ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ದತ್ತಾಬಾಯಿ ಬದುಕಿ ಮನೆಗೆ ವಾಪಸ್ ಆಗ್ತಾರ. ಜೊತೆಗೆ ಇತ್ತ ಕಡೆ ದೃಷ್ಟಿ ದುರ್ಗಿ ಅವತಾರ ತಾಳಿದ ಶರು ಹೇಮ ಎಲ್ಲರಿಗೂ ಕೂಡ ಬೆಂಡತ್ತಿ ಬಾವರಿಸ್ತದಾಳೆ. ಹಾಗಿದ್ರೆ ಗಂಡ ಹೆಂಡತಿ ಇಬ್ರು ಕೂಡ ಸೇರ್ಕೊಂಡಿದ್ದ ದುಷ್ಟಕೂಟದ ಈ ಮೂವರು ಹೆಣ್ಮಕ್ಳಿಗೆ ಸಖತ್ತಾಗಿ ಉತ್ತರ ಕೊಡ್ತಾರ. ಏನಾಯ್ತು ಏನ್ ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಕರೀಮನನ್ನ ಹುಡುಕಿ ತನ್ನ ಹೆಂಡತಿ ವಿರುದ್ಧವಾಗಿ ಸಂಚನ್ನ ಮಾಡಿದ್ಯಾರು, ಯಾಕೆ ಅವನು ಮಾಡ್ದ, ಅವನ್ಗೆ ಹೇಗೆ ತನ್ನ ಹೆಂಡತಿಯ ಬಣ್ಣದ ವಿಷಯ ಗೊತ್ತಿತ್ತು, ಇದು ಎಲ್ಲವನ್ನ ಕೂಡ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಅದೇ ಕಾರಣದಿಂದಾಗಿನ ಇಲ್ಲಿ ದತ್ತಾಬಾಯಿ ಕರೀಮನನ್ನ ಹುಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ದೃಷ್ಟಿ ಯಾವತ್ತೂ ನೀವು ನನ್ನನ್ನ ಬಿಟ್ಟು ಹೋಗೋದಿಲ್ಲ ಅಲ್ವಾ ಅಂತ ಹೇಳಿ ಮಾತು ತಗೊಂಡಿರ್ತಾಳೆ, ಮಾತನ್ನ ಕೂಡ ಕೊಟ್ಟಿರ್ತಾರೆ ದತ್ತಾಬಾಯಿ. ಜೊತೆಗೆ ಇಲ್ಲಿ ರೌಡಿಸಮ್ನ ಬಿಡಬೇಕು ಅಂತ ಹೇಳಿ ದೃಷ್ಟಿ ಕೇಳ್ಕೊಂಡಾಗ ಖಂಡಿತ ಅಂತ ಹೇಳಿ ಕರೀಮ್ಗೆ ಬುದ್ಧಿ ಕಲಿಸಿ ಬಿಡ್ತೀನಿ, ಅದೊಂದು ಕೆಲಸ ಬಾಕಿ ಇದೆ ಅಂತ ಹೇಳಿರ್ತಾರೆ. ಅದೇ ಒಂದು ಕಾರಣದಿಂದ ದೃಷ್ಟಿ ಮಲ್ಕೊಂಡಿರ್ಬೇಕಿದ್ರೆ ದತ್ತಾಬಾಯಿ ಮನೆಯಿಂದ ಹೊರಡ್ತಾರೆ. ಬಟ್ ಬೆಳಗ್ಗೆ ಆಗ್ತಿದ್ದಾಗೆ ದತ್ತಾಬಾಯಿ ಕಾಣಿಸ್ದೇ ಇರೋದ್ರಿಂದ ದೃಷ್ಟಿ ಕಂಗಾಲಾಗ್ತಾಳೆ, ಇಲ್ಲೇ ಎಲ್ಲೋ ಹೋಗಿರ್ಬೋದು ಅಂತ ಎಲ್ಲರೂ ಕೂಡ ಭಾವಿಸ್ತಾರೆ. ಬಟ್ ಯಾವಾಗ ತಡ ಆಗಿ ಇದ್ರೂ ಕೂಡ ಇನ್ನೂ ಬರೋದಿಲ್ವೋ ನಿಜವಾಗ್ಲೂ ಎಲ್ರಿಗೂ ಕೂಡ ಗಾಬರಿ ಆಗತ್ತೆ. ಈ ಕಡೆ ಕಿಶೋರ ಹಾಗೆ ದೃಷ್ಟಿ, ಬಜರಂಗಿ, ಸೈಲೆಂಟ್ ಎಲ್ಲ ಕೂಡ ಗಾಬರಿ ಆಗ್ತಾರೆ. ಈ ಕಡೆ ಅಬ್ಬಕ್ಕ ಅವರು ಮನೆಯಲ್ಲೆಲ್ಲ, ಜೊತೆಗೆ ಇಲ್ಲಿ ಸೈಲೆಂಟ್ ಮತ್ತೆ ಬಜರಂಗಿ ತಮ್ಗೆ ಎಲ್ಲೆಲ್ಲಿ ಗೊತ್ತು ಎಲ್ಲಾ ಕಡೆ ಕೂಡ ದತ್ತಾಬಾಯಿಗೋಸ್ಕರ ಹುಡುಕ್ತಾರೆ. ದತ್ತಾಬಾಯಿ ಎಲ್ಲೂ ಕೂಡ ಹೋಗಿರುವುದಿಲ್ಲ, ಯಾವ್ದೊಂದು ಸುಳಿವು ಕೂಡ ಸಿಕ್ಕಿರುವುದಿಲ್ಲ. ಜೊತೆಗೆ ಇಲ್ಲಿ ದತ್ತಾಬಾಯಿ ಎಲ್ಲೇ ಮುಖ್ಯವಾದ ಕೆಲಸಕ್ಕೆ ಹೋಗ್ಬೇಕಾದ್ರೂ, ಅವರಿಗೆ ಇಷ್ಟವಾದ ಕೆಲಸಕ್ಕೆ ಹೋಗ್ಬೇಕಾದ್ರೂ ಒಂದು ಜೀಪನ್ನ ತಗೊಂಡು ಹೋಗ್ತಾರೆ. ಬಟ್ ಇವತ್ತು ಆ ಜೀಪನ್ನ ಕೂಡ ತಗೊಂಡು ಹೋಗಿಲ್ಲ. ಇದರಿಂದಾಗಿ ಬಜರಂಗಿ ಮತ್ತೆ ಸೈಲೆಂಟ್ಗೆ ಶಾಕ್ ಆಗುತ್ತೆ ಮತ್ತು ಪ್ರಯತ್ನವಾಗಿ ಎಲ್ಲಾ ಕಡೆ ಹುಡ್ಕೋದಕ್ಕೆ ನೋಡ್ತಿದ್ದಾರೆ. ಈ ಕಡೆ ದೃಷ್ಟಿ ಅಂತೂ ತನ್ನ ಗಂಡ ಬಂದೇ ಬರ್ತಾರೆ ಅಂತ ಕಾಯ್ತಿದ್ದಾಳೆ. ಅದ್ರ ನಡುವೆ ಅವಳಿಗೆ ನಿಜವಾಗ್ಲೂ ಗಾಬರಿ ಇದೆ. ಯಾಕಂದ್ರೆ ಆಲ್ರೆಡಿ ಶರು ಹೇಳಿದ್ಲು, ನಿನ್ನ ಅರಿಶಿನ ಕುಂಕುಮ ತುಂಬಾ ದಿನ ಇರುವುದಿಲ್ಲ, ಅಮಾವಾಸ್ಯೆ ದಿನ ಅವನಿಗೆ ಅಮಾವಾಸ್ಯೆ ಕಾದಿದೆ, ಮುಹೂರ್ತ ಫಿಕ್ಸ್ ಮಾಡಿದ್ದೀನಿ ದತ್ತಾಬಾಯಿಗೆ ಅಂತ. ಹಾಗಾಗಿ ಶರುನೇ ಏನಾದ್ರೂ ಮಾಡಿರ್ಬೋದು ಅಂತ ಅನ್ಕೊಂಡಿದ್ದೆ. ಕಿಶೋರ್ ಅವ್ರ ಹತ್ರ ಕೂಡ ಆ ಒಂದು ವಿಷಯವನ್ನ ದೃಷ್ಟಿ ಹೇಳ್ತಾಳೆ. ಕಿಶೋರ್ ಅವ್ರಿಗೂ ಕೂಡ ಇವಳೇ ಏನೋ ಮಾಡಿರ್ಬೋದು ಅಂತಾನೆ ಅನ್ಸುತ್ತೆ. ಬಟ್ ಶರು ಮಾತ್ರ ತನ್ನಿಂದ ಏನೂ ತಪ್ಪೇ ಆಗಿಲ್ಲ, ತಾನೇನು ಮಾಡೇ ಇಲ್ಲ, ನನ್ನ ಕೈಯಲ್ಲಿ ಸಾಯ್ಬೇಕಾಯ್ತು ಅವನು, ಬಟ್ ಯಾರು ಅವನ್ನ ಸಾಯಿಸ್ಬಿಟ್ಟಿದ್ದಾರೆ, ತಪ್ಪಿ ಗುರಿ ಹೊಟ್ಟೋಗ್ಬಿಟ್ಟಿದೆ ಅಂತ ಹೇಳಿ ಶರು ಹೇಳ್ತಾಳೆ. ಇದರಿಂದಾಗಿ ರೊಚ್ಚುಗೆದ್ದಂತ ದೃಷ್ಟಿ ಶರು ಕೆನೆಗೆ ಮುಖ ಮುತ್ತಿ ನೋಡದೆ ಬಾರಿಸ್ತಾರೆ. ಬಟ್ ತದನಂತರ ದೃಷ್ಟಿಗೆ ಅನ್ಸುತ್ತೆ ಶರು ಏನು ಮಾಡಿಲ್ಲ ಅನ್ಸುತ್ತೆ ಅಂತ. ಬಟ್ ನಿಜವಾಗ್ಲೂ ಶರುನೇ ಎಲ್ಲ ಆಟ ಆಡ್ತಿರೋದು. ಯಾಕಂದ್ರೆ ಆ ಒಂದು ಬಿಗ್ ಡೇಗೋಸ್ಕರ ಶರು ಕಾಯ್ತಿರ್ತಾಳೆ. ಅದೇ ರೀತಿಯಾಗಿ ಶರು ಫೋನ್ಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬರ್ತಿದ್ದಾಗೆ ನಾನು ಅನ್ಕೊಂಡಿದ್ದೆ ಬಂದೇ ಬಿಡ್ತು ಅಂತ ಹೇಳಿ ಫುಲ್ ಖುಷಿ ಆಗ್ಬಿಡ್ತಾಳೆ. ಅವಳ ಖುಷಿಗೆ ಪಾರನೇ ಇಲ್ಲ. ಇದು ಎಲ್ಲದರ ನಡುವೆ ಇತ್ತ ಕಡೆ ಶರು ನಾಟಕ ಮಾಡಿಕೊಂಡು ಹೇಮಾ ಅಮ್ಮ ಅಂತ ಹೇಳಿ ನಾಟಕ ಮಾಡ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ಹೇಮಾ ನೇತ್ರ ಎಲ್ಲರೂ ಕೂಡ ಬಂದಿರ್ತಾರೆ. ದೃಷ್ಟಿ ಕಿಶೋರ್ ಅವ್ರು ಕೂಡ ಬರ್ತಾರೆ, ಬಜರಂಗಿ ಸೈಲೆಂಟ್ ಕೂಡ ಹಾಜರಾಗ್ತಾರೆ. ಇಲ್ಲಿ ತುಂಬಾನೇ ಕುಸ್ತೋಗಿದೆ, ತಲೆ ತಲೆ ಚಚ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಏನಾಯ್ತು ಏನು ಅಂತಿದ್ರೆ ದತ್ತ ಇನ್ ಮುಂದೆ ಬರೋದಿಲ್ಲ, ಯಾಕಂದ್ರೆ ದತ್ತ ಬದುಕಿಲ್ಲ, ದತ್ತನ್ ಕಾರು ಆಕ್ಸಿಡೆಂಟ್ ಆಗಿ ಜಜ್ಜೋಗಿದೆಯಂತ, ನಮ್ ದತ್ತು ನಮ್ಗೆಲ್ರನ್ನ ಕೂಡ ಬಿಟ್ಟು ಹೋಗ್ಬಿಟ್ಟ ಅಂತಿದ್ದಾಗೆ ಕುಸ್ತು ಹೋಗ್ಬಿಡ್ತಾಳೆ ದೃಷ್ಟಿ.
ತದನಂತರ ಇಲ್ಲ, ನನ್ನ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾವುಕಾರರು ಸಾಧ್ಯನೇ ಇಲ್ಲ ಅಂತ ದೃಷ್ಟಿ ಹೇಳ್ತಿದ್ರೆ, ಇಲ್ಲ ದೃಷ್ಟಿ ಅರ್ಥ ಮಾಡ್ಕೊ, ನಾನು ನಿಜಾನೇ ಹೇಳ್ತಿದ್ದೀನಿ, ಈಗ ತಾನೇ ನನಗೆ ವಿಷಯ ಬಂತು, ಖಂಡಿತವಾಗ್ಲೂ ದತ್ತ ಬದುಕಿಲ್ವಂತೆ, ಅವ್ನ ಕಾರ್ ಆಕ್ಸಿಡೆಂಟ್ ಆಗ್ಬಿಟ್ಟಿದ್ಯಂತ, ಬದುಕಿರೋ ಚಾನ್ಸಸ್ಸೇ ಕಡಿಮೆ, ಜೊತೆಗೆ ಅಲ್ಲಿ ದತ್ತ ಕೂಡ ಕಾಣಿಸ್ತಿಲ್ಲ, ಅವ್ನ ಬಾಡಿಗೋಸ್ಕರ ಎಲ್ಲರೂ ಕೂಡ ಹುಡುಕ್ತಿದ್ದಾರೆ ಅಂದಾಗ ಇಲ್ಲ, ನನ್ನ ದೊರೆ ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ದೊರೆ ನನಗೆ ಮಾತು ಕೊಟ್ಟಿದ್ದಾರೆ, ನನ್ನ ದೊರೆ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ ಅಂತ ಹೇಳಿದಾಗ ಇಲ್ಲಿ ಬಜರಂಗಿ ಮತ್ತೆ ಸೈಲೆಂಟ್ ಕೂಡ ಶಾಕ್ ಆಗ್ತಿದ್ದಾರೆ. ನಂಬೋದಕ್ಕೆ ಅವಳು ಅವ್ರಿಗೂ ಕೂಡ ತುಂಬಾನೇ ಕಷ್ಟ ಆಗ್ತದೆ. ಇದ್ರ ನಡುವೆ ಸರಿ ಆಯ್ತು, ನಿನಗೆ ನನ್ನ ಮೇಲೆ ನಂಬಿಕೆ ಬರಲಿಲ್ಲ ಅಂದ್ರೆ ಟಿವಿ ಹಾಕಿ ನೋಡು ಗೊತ್ತಾಗತ್ತೆ ಅಂತದಾಗೆ ಟಿವಿಲಿಯೂ ಕೂಡ ಅದೇ ಒಂದು ವಿಷಯ ಪ್ರಸಾರ ಆಗ್ತದೆ. ದತ್ತಾಬಾಯಿ ಬಳ್ಳಾರಿ ಟೌನ್ ದತ್ತಾಬಾಯಿನ ಕಾರು ಆಕ್ಸಿಡೆಂಟ್ ಆಗಿ ನಜ್ಜುಗುಜ್ಜಿ ಆಗಿದೆ, ಬದುಕಿರುವುದು ತುಂಬಾನೇ ಅಸಾಧ್ಯ, ಆದರೂ ಕೂಡ ಅವರ ಒಂದು ಬಾಡಿಗೋಸ್ಕರ ಪೊಲೀಸ್ ಅವರು ಹುಡುಕ್ತಿದ್ದಾರೆ ಅನ್ನೋ ಒಂದು ವಿಶ್ವ ಪ್ರಸಾರವಾಗುತ್ತೆ. ಅದನ್ನ ನೋಡ್ತಿದ್ದಾಗೆ ಕುಸಿದು ಹೋಗ್ಬಿಡ್ತಾರೆ. ಆದ್ರೂ ಕೂಡ ಎಷ್ಟೇ ಟಿವಿಯಲ್ಲಿ ನೋಡಿದ್ರು ಕೂಡ ದೃಷ್ಟಿಗೆ ತನ್ನ ಗಂಡ ತನ್ನನ್ನ ಬಿಟ್ಟು ಹೋಗಿದ್ದಾರೆ ಅನ್ನೋ ನಂಬಿಕೆ ಬರ್ತಿಲ್ಲ. ನನ್ನ ಗಂಡ ಬದುಕಿದ್ದಾರೆ, ಖಂಡಿತ ವಾಪಸ್ ಬಂದೇ ಬರ್ತಾರೆ ಅನ್ನೋ ಒಂದು ಹೋಪ್ಸಲ್ಲೇ ದೃಷ್ಟಿ ಇದ್ರೆ ಈ ಕಡೆ ಶರು ಅಂತೂ ಅಯ್ಯೋ ನನ್ನ ತಮ್ಮ ಬಿಟ್ಟು ಹೋಗ್ಬಿಟ್ಟ ಅಂತ ಹೆವಿ ಡ್ರಾಮಾ ಮಾಡ್ತಿದ್ದಾರೆ. ನೇತ್ರ ಹೇಮ ಕಣ್ಣಲ್ಲೂ ಕೂಡ ನೀರ್ ಬರ್ತದ, ನಿಜವಾಗ್ಲೂ ಅದು ಡೂಪ್ಲಿಕೇಟೋ ಒರಿಜಿನಲ್ಲೋ ಗೊತ್ತಾಗ್ತಿಲ್ಲ. ಈ ಕಡೆ ಕಿಶೋರ್ ಅವ್ರಿಗೆ ಅನ್ನಿಸ್ತದೆ ಖಂಡಿತ ಈ ಶರುನೇನೋ ಮಾಡ್ಬಿಟ್ಲಲ್ಲ, ಕೊನೆಗೂ ದತ್ತನ್ ಮುಗಿಸ್ಬಿಟ್ಲಲ್ಲ ಅಂತ. ಈ ಕಡೆ ಬಜರಂಗಿ ಮತ್ತೆ ಸೈಲೆಂಟ್ ಕೂಡ ಕುಸ್ತು ಹೋಗಿದ್ದಾರೆ, ನಮ್ ದತ್ತಾಬಾಯಿ ತೀರ್ ಹೋಗ್ಬಿಟ್ರ ಅಂತ. ಈ ಕಡೆ ದೃಷ್ಟಿ ಮಾತ್ರ ಇಲ್ಲ, ನನ್ನ ದತ್ತಾಬಾಯಿ ತೀರ್ ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಯಾರಾದ್ರೂ ನನ್ನ ದೊರೆನ ಮುಟ್ಟೋಕ್ ಆಗತ್ತಾ ಅಣ್ಣ ಅಂತ ಕಿಶೋರ್ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಇಲ್ಲ ಅಂತ ಹೇಳಿದ್ರು. ಇಲ್ಲಿ ಟಿವಿಲಿ ಬರ್ತಿದ್ಯಲ್ವಮ್ಮ ಅಂತ ಹೇಳಿದಾಗ ಇಲ್ಲ ನಾನ್ ನಂಬೋದಿಲ್ಲ ಅಂತಾನೆ ದೃಷ್ಟಿ ಹೇಳ್ತಾಳೆ. ಅಷ್ಟರಲ್ಲಿ ಏನೋ ಆಗಿರ್ಬೋದು ಅಂತ ರೂಮಲ್ಲಿ ಇರ್ತಕ್ಕಂಥ ಅಪ್ಪಂಗೆ ತಮ್ಮಂಗೆ ಅನ್ಸುತ್ತೆ. ತಕ್ಷಣ ಅವರು ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ಆ ಸೀಮಾಗೆ ತುಂಬಾನೇ ಗಾಬರಿ ಆಗಿದೆ. ಅಲ್ಲಿ ರಾಜು ಸೀಮಾ ಅಕ್ಕ ಇಷ್ಟು ಗಾಬರಿ ಆಗಿದ್ದಾಳೆ ಅಂದ್ರೆ ಇವಳಿಗೇನೋ ಗೊತ್ತಿರ್ಬೇಕಲ್ಲ ಅಂತ ಅವನಿಗೂ ಕೂಡ ಅನ್ನಿಸ್ತದೆ. ಈ ಕಡೆ ಹೊರಗಡೆ ಬರ್ತಿದ್ದಾಗೇನೆ ಯಾಕ ಮಗಳ ಏನಾಯ್ತು ಅಂತದಾಗೆ ನನ್ನ ದೊರೆ ತೀರು ಹೋಗಿದಾರಂತೆ, ಅವ್ರಿಗೆ ಆಕ್ಸಿಡೆಂಟ್ ಆಗಿದೆಯಂತ, ನಾನಂತೂ ನಂಬೋದಿಲ್ಲ ಅಂತಂದ್ರೆ ಇಲ್ಲ ನಿಜವಾಗ್ಲೂ ಕೂಡ ನನ್ನ ತಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ ಅಂತ ಹೇಳಿ ಶರು ಹೇಳ್ತಿದ್ದಾರೆ. ಎದೆ ಎದೆ ಚಚ್ಕೊಂಡ್ಬಿಡ್ತಾರೆ ಇಲ್ಲಿ ದೃಷ್ಟಿ. ತಂದೆ ಏನ್ ದೇವ್ರೆ ಏನ್ ಮಾಡ್ಬಿಟ್ಟೆ, ನನ್ನ ಮಗಳು ಬದುಕನ್ನೇ ಬರ್ಬಾದ್ ಮಾಡ್ಬಿಟ್ಯಾ ನೀನು, ಎಂತ ದ್ರೋಹಿ ನೀನು, ಯಾಕೆ ನನ್ನ ಮಗಳಿಗೆ ಈ ರೀತಿ ಮಾಡ್ದೆ ಅಂತ. ಇಲ್ಲಪ್ಪ ನನ್ನ ದೊರೆ ನನಗೆ ಮಾತು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ, ಖಂಡಿತ ನನ್ನ ದೊರೆ ಬಂದೇ ಬರ್ತಾರೆ, ನಿಜವಾಗ್ಲೂ ಅವ್ರು ನನಗೆ ಜೊತೆಗಿದ್ರು ಜೊತೆಲೇ ಇರೋಣ, ಸತ್ರು ಜೊತೆಗೆ ಇರೋಣ ಅಂತ ಹೇಳಿ ಮಾತು ಕೊಟ್ಟಿರೋರು ನನ್ನ ಮಾತನ್ನ ಮೀರೋಕ್ಕಾಗತ್ತಾ? ನನ್ನ ದೊರೆನ ಯಾರಾದ್ರೂ ಮುಟ್ಟೋಕ್ಕಾಗತ್ತಾ? ಖಂಡಿತ ಇಲ್ಲ, ನನ್ನ ದೊರೆ ಬಂದೇ ಬರ್ತಾರೆ, ಯಾವುದೇ ಕಾರಣಕ್ಕೂ ಇದನ್ನ ನಾನು ನಂಬೋದಿಲ್ಲ, ನನ್ನ ಕಣ್ಣಾರೆ ನಾನು ನೋಡೋ ತನಕ ಇದು ಯಾವ್ದನ್ನ ಕೂಡ ನಾನು ನಂಬೋದಿಲ್ಲ ಅಂತಾನೆ ಇಲ್ಲಿ ದೃಷ್ಟಿ ಹೇಳಿಬಿಟ್ಟು ರೂಮಿಗೆ ಹೋಗ್ಬಿಡ್ತಾಳೆ. ಆ ಕಡೆ ಸೀಮಾ ಅಯ್ಯೋ ದತ್ತಾಬಾಯಿಗೆ ಈ ರೀತಿ ಆಗೋಯ್ತಾ, ಅಯ್ಯೋ ನನ್ನ ತಂಗಿಗೆ ಮೋಸ ಮಾಡ್ಬಿಟ್ಯಾ ದತ್ತು, ಯಾಕೆ ಈ ರೀತಿ ಮಾಡ್ಬೇಕು, ಮಧ್ಯದಲ್ಲೇ ನನ್ನ ತಂಗಿ ಬದುಕನ್ನ ಹಾಳು ಮಾಡು ಬರ್ಬಾದ್ ಆಗೋಯ್ತಲ್ಲ, ಈ ಶರುವಿಂದಾನೇ ಇಷ್ಟೆಲ್ಲ ಆಗಿರೋದು, ಯಾವುದೇ ಕಾರಣಕ್ಕೂ ಈ ಶರು ಬಂಡವಾಳವನ್ನ ಬಿಚ್ಚಿಡದೆ ನಾನು ಇರಬಾರ್ದು, ಹೆದರ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ, ಹೆದರ್ಕೊಂಡು ಕೂತ್ಕೋಬಾರ್ದು ನಾನು, ದತ್ತ ಕೊನೆಗೂ ನನ್ನ ದೃಷ್ಟಿಯನ್ನ ಅರ್ಧದಲ್ಲೇ ಬಿಟ್ಟು ಹೋಗ್ಬಿಟ್ಟ ಅಂತ ಕಣ್ಣೀರು ಹಾಕ್ತಿದ್ರೆ ನಾಟಕ ಮಾಡಬೇಡ, ಭಾವ ಮತ್ತೆ ಅದ್ ಅಕ್ಕ ಒಂದಾದಾಗ ನಿನ್ನ ದೃಷ್ಟಿನೇ ತಾಗಿತ್ತು, ಎಷ್ಟು ಹೊಟ್ಟೆ ಕಿಚ್ಚು ಪಟ್ಟಿದ್ಯೋ, ಅದಕ್ಕೆ ನನ್ನ ಅಕ್ಕ ಇವತ್ತು ಒಂಟಿ ಆಗ್ಬಿಟ್ಲು, ಅವಳು ಹೇಗಿರ್ತಾಳೆ ಭಾವನ್ ಬಿಟ್ಟು ಅಂತ ಹೇಳಿ ತಮ್ಮ ಗುಳಾಡ್ತಿದ್ದಾರೆ. ಈ ಕಡೆ ಸೀಮಾ ತುಂಬ ಒಳ್ಳೆಯವಳಾಗಿದ್ದಾಳೆ, ಬಟ್ ರಾಜು ಅದನ್ನ ಅರ್ಥ ಮಾಡ್ಕೋತಾ ಇಲ್ಲ. ಇತ್ತ ಕಡೆ ಕಿಶೋರ್ ಮತ್ತೆ ತಂದೆ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಯಾಕಪ್ಪ ನೀನು ಕೂಡ ನನ್ನ ದೊರೆ ಸತ್ತು ಹೋಗಿದ್ದಾರೆ ಅಂತ ಅನ್ಕೊಂಡಿದ್ಯಾ ಅಂದಾಗ, ಇಲ್ಲ ಮಗಳೇ ಖಂಡಿತ ಬದುಕಿದ್ದಾರೆ ಅಂದಾಗ ನನ್ನನ್ನು ಸಮಾಧಾನ ಮಾಡೋಕೆ ಈ ರೀತಿ ಹೇಳ್ತಿದ್ಯಾಪ್ಪ, ನಿಜವಾಗ್ಲೂ ಹೇಳ್ತಿದ್ಯಾ ತಾನೇ ಅಂತ ದೃಷ್ಟಿ ಹೇಳಿದಾಗ, ನಿಜ ಮಗಳೇ ಖಂಡಿತ ದೊರೆ ಬದುಕಿದ್ದಾರೆ ಅಂತಾನೆ ಹೇಳ್ತಾರೆ, ಅವ್ರನ್ನ ಯಾರು ಮುಟ್ಟೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಿಶೋರ್ ಅವ್ರಿಗೂ ಕೂಡ, ಅಣ್ಣ ನೀವು ನನ್ಗೆ ಸಹಾಯ ಮಾಡ್ತೀರಾ ಅಲ್ವಾ, ನನ್ನ ಗಂಡ ನನ್ನ ದೊರೆನ ಹುಡ್ಕೋದಕ್ಕೆ ಸಹಾಯ ಮಾಡ್ತೀರಾ ಅಲ್ವಾ ಅಂದಾಗ ಖಂಡಿತ ಅಂತ ಹೇಳಿ ಕಿಶೋರ್ ಅವ್ರು ಕೂಡ ಹೇಳ್ತಿದ್ದಾರೆ. ಇದರ ನಡುವೆ ಈ ಕಡೆ ಶರು ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಇನ್ನು ನನ್ನ ಶತ್ರುಗಳು ಎಲ್ಲ ಕೂಡ ಮುಗಿದ್ರು, ಇನ್ನು ದತ್ತಾಬಾಯಿ ಕತೆ ಮುಗಿತು, ಇಡೀ ಆಸ್ತಿ ಇಡೀ ದುಡ್ಡು ಅಂತಸ್ತು ಎಲ್ಲ ಕೂಡ ನಂದೆ, ಇನ್ ಯಾರ್ದು ದರ್ಬಾರು ನಂದು ಮಾತ್ರನೇ ದರ್ಬಾರು ಅಂತ ಹೇಳಿ ಫುಲ್ ಬಿಂದಾಸಾಗಿ ಖುಷಿ ಪಡ್ತಿದ್ದಾಳೆ. ಮರುದಿನ ಆಗ್ತಿದ್ದಾಗೆ ಹೇಮಾಗೆ ಹೇಳಿ ದತ್ತನ ಫೋಟೋಗೆ ಹಾರ ಹಾಕು ಅಂತಿದ್ದಾಗೆ ದೃಷ್ಟಿ ದುರ್ಗಿ ಅವತಾರ ತಾಳಿದೆ ಕುತ್ತಿಗೆನೆ ಇಟ್ಕೊಂಡ್ಬಿಡ್ತಾಳೆ ಹೇಮ ಅದನ್ನ. ಯಾರಾದ್ರೂ ನನ್ನ ಗಂಡನ ಫೋಟೋಗೆ ಹಾರ ಹಾಕಿದ್ರೆ ನಿಮ್ಗೆಲ್ಲರನ್ನ ಕೂಡ ನಾನು ಉಳಿಸೋದಿಲ್ಲ, ಹುಟ್ಟ ಅಡಗಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ. ನಿಜವಾಗ್ಲೂ ರೊಚ್ಚಿಗೆದ್ದಾಳೆ ದೃಷ್ಟಿ. ಹಾಗಿದ್ರೆ ಇಲ್ಲಿ ದೃಷ್ಟಿ ದತ್ತನನ್ನ ಹುಡ್ಕೊಂಡು ಹೋಗಿ ಕೊನೆಗೂ ದತ್ತನನ್ನ ಹುಡುಕಿ ತನ್ನ ಜೊತೆ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾಳ. ಖಂಡಿತವಾಗ್ಲೂ ಬಂದರು ಬಂದರು ನಮ್ಮ ದತ್ತಾಬಾಯಿ ವಾಪಸ್ ಬಂದರು ಅನ್ನೋ ರೀತಿಯಲ್ಲಿ ಖಂಡಿತವಾಗ್ಲೂ ದತ್ತಾಬಾಯಿ ಮರಳಿ ಬದುಕಿ ವಾಪಸ್ ಬಂದು ಶರುಗೆ ತಕ್ಕ ಪಾಠ ಕಲಿಸಿ ಶರು ಕತೆಗೆ ಅಂತ್ಯ ಹಾಡಿ ಜೈಲಿಗೆ ಕಳಿಸ್ತಾರೆ. ಏನಾಗತ್ತೆ ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.